Hi friends, welcome back to Prettyashu vlog. ತುಂಬ ದಿನಗಳಾಗಿತ್ತು ನಾನು ಯಾವುದೇ ಥರ ವಿಡಿಯೋನ ನನ್ನ ಈ ಚಾನಲಲ್ಲಿ ಪೋಸ್ಟ್ ಮಾಡಿರಲಿಲ್ಲ. ನನ್ನ ಚಾನಲ್ನ ಯಾರ್ಯಾರು ವೀಕ್ಷಣೆ ಮಾಡ್ತಾ ಇರ್ತಾರೆ ಅವ್ರಿಗೆಲ್ಲ ನಾನು ನಾನು ಯಾಕೆ ಈ ಒಂದು ಟೂ ವೀಕ್ಸ್ವರೆಗೆ ಯಾವುದೇ ಥರ ವಿಡಿಯೋನ ಪೋಸ್ಟ್ ಮಾಡಿಲ್ಲ ಅಂತ ಹೇಳಲೇಬೇಕು. Because ನನ್ನ ವ್ಲಾಗ್ನ ಕಂಟಿನ್ಯೂಸ್ ನೋಡೋ ವ್ಯೂವರ್ಸ್ ಕೂಡ ಇರ್ತಾರಲ್ವಾ. ನಿಮ್ಮಲ್ಲಿ ಕೆಲವರು ನನ್ನ vlogs ನ ಡೈಲಿ ವಾಚ್ ಮಾಡೋರು ಕೂಡ ಇರ್ತೀರಾ. ಸೊ ಹಾಗಾಗಿ ನಾನು ಯಾಕೆ ಟೂ ವೀಕ್ಸ್ವರೆಗೆ ಯಾವುದೇ ಥರ ವಿಡಿಯೋನ ಪೋಸ್ಟ್ ಮಾಡಿಲ್ಲ ಅನ್ನೋದನ್ನು ನಿಮಗೆ ಈ ವಿಡಿಯೋದ ಎಂಡಲ್ಲಿ ನಾನು ನಿಮಗೆ ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಹಳ್ಳಿ. ನಾನು ಊರಿಗೆ ಬಂದಿದ್ದೀನಿ. Uttara Kannada ಯಾವುದಕ್ಕೆ ಫೇಮಸ್ಸು ಅಂತ ಹೇಳಿದ್ರೆ ಮಾವಿನ ಹಣ್ಣಿಗೆ ಅಂತ ಹೇಳ್ತಾರೆ, ಇನ್ನೊಂದು ಬಂಡಿ ಹಬ್ಬಕ್ಕೆ ಅಂತ ಹೇಳ್ತಾರೆ. Because ಬಂಡಿ ಹಬ್ಬ ಇಲ್ಲಿ ಪ್ರತಿ ಊರಲ್ಲೂ ಆಗತ್ತೆ ಈ ಕರಾವಳಿ ಸೀಮೆಯಲ್ಲಿ. ಅದರಲ್ಲೂ ಈ Kogre bandihabba ಅಂದ್ರೆ ತುಂಬಾನೇ ಫೇಮಸ್. ಇದು ಐದು ಊರಿನ ಹಬ್ಬ ಒಂದೇ ಸಲ ಆಗತ್ತೆ. ಸೊ ಹಾಗಾಗಿ ಈ ಕೊಗ್ರೆ ಬಂಡಿ ಹಬ್ಬಕ್ಕೆ ಸಾಕಷ್ಟು ಜನರು ಸೇರ್ತಾರೆ. ಇದು ಒಂಬತ್ತು ದಿನಗಳ ಹಬ್ಬ.
सबको आदमी को एक बात बुलाता है, यह गांव में पहला स्वातंत्र्य योद्ध कानी बोम्मक्का लेडी हो गया।
ದೇವ್ರ ಮುಖವಾಡ ಹಾಕೊಂಡು ಈ ತರ ನೃತ್ಯ ಮಾಡೋದನ್ನ ನಮ್ ಕಡೆ ಮುಖ ಆಡ್ಸೋದು ಅಂತ ಹೇಳ್ತೀವಿ. ನಮ್ ಕಡೆ ಇದನ್ನ ಹಗರಣ ಅಂತೀವಿ. ಇಲ್ಲಿ ಮಿಮಿಕ್ರಿ ಎಲ್ಲ ಮಾಡ್ತಾರೆ, ಸಾಕಷ್ಟು ಹಾಸ್ಯಮಯವಾಗಿ ಕೂಡ ಇರತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಎಲ್ಲಾ ಜನರು ಹೇಗೆ ಕೂತ್ಕೊಂಡು ವೀಕ್ಷಣೆ ಮಾಡ್ತಾ ಇದ್ದಾರೆ ಅಂತ. ಸೊ ತುಂಬಾ ಚೆನ್ನಾಗಿರತ್ತೆ ಹೇಳ್ಬೇಕಂದ್ರೆ. ಹಳ್ಳಿಗಾಡಿನ ಶಾಸ್ತ್ರ ಸಂಪ್ರದಾಯಗಳನ್ನ ನೀವಿಲ್ಲೆಲ್ಲ ನೋಡ್ಬಹುದು. ದೇವಸ್ಥಾನ ರೆನೋವೇಷನ್ ಆಯ್ತು. ಸೊ ಹಾಗಾಗಿ ಆ ಈ ಒಂದು ಹಬ್ಬ ಆಗೋದಕ್ಕೆ ಒಂದು ಸಿಕ್ಸ್ ಇಯರ್ಸ್ ತಗೋಬಿಡ್ತು. ಆರು ವರ್ಷಗಳ ನಂತರ ಮತ್ತೆ ಈ ಬಂಡಿ ಹಬ್ಬ ನಮ್ಗೆಲ್ಲ ಸಿಕ್ಕಿದೆ ನೋಡೋದಕ್ಕೆ. ಹಾಗಾಗಿ ಈ ಸಲ ಅಂತೂ ತುಂಬಾ ಗ್ರ್ಯಾಂಡ್ ಆಗಿ ಆಗ್ತಾ ಇದೆ. ಈ ಹಗರಣ ನೋಡೋದಕ್ಕೆ ನಾನು ಎಷ್ಟು ಖುಷಿಯಾಗಿ ಬಂದ್ನೋ ಹಾಗೆ ಒಂದು ಚಿಕ್ಕ ಇನ್ಸಿಡೆಂಟ್ ಆಗೋಯ್ತು. ಏನಂದರೆ ನನ್ನ ಕಾಲು ಟ್ವಿಸ್ಟ್ ಆಗಿ ತುಂಬ ಪೇನ್ ಬಂದು ಮನೆಗೆ ಬೇಗ ಹೋಗೋ ಥರ ಆಗೋಯ್ತು. ಹಾಗಾಗಿ ನಾನು ಇಷ್ಟು ದಿನ ಬೆಡ್ ರೆಸ್ಟಲ್ಲಿ ಇರೋದ್ರಿಂದ ನಾನು ವೀಡಿಯೋ ಎಲ್ಲ ಮಾಡೋದಕ್ಕೆ ಆಗಿಲ್ಲ. ಇನ್ನು ಜಾತ್ರೆ ಹೇಗಿತ್ತು ಅನ್ನೋದನ್ನ ನೀವು ಮುಂದಿನ ವ್ಲಾಗಲ್ಲಿ ನೋಡ್ಬೋದು. ಅಲ್ಲಿವರೆಗೂ ಬಾಯ್.